ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುಬೋಧೆ. ಒಂಟಿತನ. ನಾನು ಎಂದೂ ಒಂಟಿಯಲ್ಲ. ಯಾರು ಆಂತರಿಕ ಪರಿಪೂರ್ಣತೆಯ ಅರಿವನ್ನು ಹೊಂದಿರುವುದಿಲ್ಲವೋ ಆತ ಏಕಾಕಿ. ತನ್ನೊಳಗಿನ ಸತ್ಯದ ಅರಿವಿಲ್ಲದೆ ಬಾಹ್ಯದ ಮತ್ಯಾವುದರ ಮೇಲೋ ಅವಲಂಬಿತನಾದಾಗ ನಿಜಕ್ಕೂ ಮನುಷ್ಯನು ಏಕಾಕಿ. ಜ್ಞಾನಾರ್ಜನೆಯ ಮೂಲ ಧ್ಯೇಯವು ನೀನು ಸ್ವಯಂ ಪರಿಪೂರ್ಣನೆಂದು ತಿಳಿಯುವ ಆಂತರ್ಯದ ಪರಿಶೋಧನೆಯೇ ಆಗಿದೆ. ನೀನು ಪರಿಪೂರ್ಣ. ಹೊರಗಿನ ಯಾವುದರ ಅವಲಂಬನೆಯೂ ನಿನಗೆ ಅಗತ್ಯವಿಲ್ಲ. ಯಾವ ಸನ್ನಿವೇಶದಲ್ಲಿ ಏನು ಘಟಿಸಿದರೂ ನೀನು ಏಕಾಕಿ ಎಂದು ಭಾವಿಸಬೇಕಾಗಿಲ್ಲ. ನನಗೆ ಆಗ ಹದಿನಾರು ವರ್ಷ. ಒಂದು ದಿನ ಹಿಮಾಲಯದಲ್ಲಿನ ನಮ್ಮ ಗುಹೆಯ ಮುಂದುಗಡೆ ನಿಂತು ಅನೇಕ ಮಂದಿ ಬರುತ್ತಿರುವುದನ್ನು ನೋಡಿದೆ. ಅವರು ಹತ್ತಿರ ಬಂದಾಗ ಅವರನ್ನು ಗುರುತಿಸಿದೆ. ಭಾರತದ ಅರಸನೊಬ್ಬ ತನ್ನ ಕಾರ್ಯದರ್ಶಿ ಹಾಗೂ ಅಂಗರಕ್ಷಕರೊಡನೆ ಬಂದಿದ್ದ. ನನ್ನ ಬಳಿಗೆ ಬಂದ ಅವನು, ಬ್ರಹ್ಮಚಾರಿ, ನಿನ್ನ ಗುರುಗಳ ದರ್ಶನ ಮಾಡಲು ಬಂದಿದ್ದೇನೆ ಎಂದು ಹಮ್ಮಿನಿಂದ ಹೇಳಿದ. ನೀನು ಅವರನ್ನು ಭೇಟಿ ಮಾಡುವುದು ಸಾಧ್ಯವಿಲ್ಲ, ಅದೇ ಧಾಟಿಯಲ್ಲಿ ನಾನು ಉತ್ತರಿಸಿದೆ. ಇವರ್ಯಾರು ಅನ್ನೋದು ನಿನಗೆ ಗೊತ್ತಿಲ್ಲವೇ? ಕಾರ್ಯದರ್ಶಿ ಕೇಳಿದ. ಯಾರಾದರೆ ನನಗೇನು? ಈ ಗುಹೆಯ ರಕ್ಷಣೆಯ ಜವಾಬ್ದಾರಿ ನನ್ನದು. ಇಲ್ಲಿಂದ ಹೋಗಿ ಮರುತ್ತರ ನೀಡಿದೆ. ಅವರು ನಿರ್ಗಮಿಸಿದರು. ಅವರು ಅನೇಕ ಸಲ ಬಂದು ಹೋದರೂ ಗುರುಗಳನ್ನು ಕಾಣಲು ಯಾರನ್ನೂ ಬಿಡುತ್ತಿರಲಿಲ್ಲವಾಗಿ ಅವರಿಗೆ ಉಪಯೋಗವಾಗಲಿಲ್ಲ. ಗುರುಗಳಿಗೆ ಏಕಾಂತ ಭಂಗವಾಗದಂತೆ ನೋಡಿಕೊಳ್ಳುವುದು ನನ್ನ ಬಯಕೆಯಾಗಿತ್ತು. ಮಾತ್ರವಲ್ಲ, ಅಹಂಕಾರಿಗಳನ್ನು ಭೇಟಿ ಮಾಡುವ ಇಚ್ಛೆಯು ನಮ್ಮದಾಗಿರಲಿಲ್ಲ. ಈ ಶ್ರೀಮಂತ ಜನ ದೂರ ದೂರದಿಂದ ಬರುತ್ತಾರೆ, ಅವರಿಗೆ ಭೇಟಿ ನೀಡುವುದಿಲ್ಲ ಎಂದು ಹೇಳ್ತೀರಿ, ಇದು ನ್ಯಾಯವೇ? ಹೀಗೆಂದು ಕೆಲಸಲ ನಾನು ಗುರುಗಳಿಗೆ ಹೇಳುತ್ತಿದ್ದುದೂ ಉಂಟು. ನನ್ನೊಳಗಿನ ಗೆಳೆಯನ ಜೊತೆ ಆನಂದವಾಗಿದ್ದೇನೆ. ಈ ಜನಗಳನ್ನು ನಾನ್ಯಾಕೆ ಕಾಣಬೇಕು? ಅವರು ನಿಜವಾದ ಭಕ್ತರಲ್ಲ. ಅವರಿಗೆ ಪ್ರಾಪಂಚಿಕ ಲಾಭ ಬೇಕು. ಒಬ್ಬನಿಗೆ ಸಂತಾನ ಬೇಕು, ಮತ್ತೊಬ್ಬನಿಗೆ ಉನ್ನತ ಪದವಿ ಬೇಕು. ಆಧ್ಯಾತ್ಮಿಕ ವಿಚಾರ ಯಾರಿಗೂ ಬೇಕಿಲ್ಲ. ಇಂಥವರನ್ನು ಕಾಣಬೇಕೆಂದು ಯಾಕೆ ಕೇಳ್ತಿದೀಯಾ ಎಂದು ನಕ್ಕು ನುಡಿಯುತ್ತಿದ್ದರು. ಆಳುವ ಅರಸನಿಗೆ ತನ್ನ ಪದವಿಯ ಪರಿಗಣನೆಗೆ ಇಲ್ಲಿ ಆಸ್ಪದವಿಲ್ಲವೆಂಬುದು ಕೊನೆಗೆ ಮನವರಿಕೆಯಾಗಿ ಸ್ವಭಾವ ಪರಿವರ್ತನೆಯಾಯಿತು. ಮತ್ತೆ ಬಂದು, ಸ್ವಾಮಿ, ಕೃಪೆ ಮಾಡಿ ನಿಮ್ಮ ಗುರೂಜಿಯವರ ದರ್ಶನ ಭಾಗ್ಯವನ್ನು ದೊರಕಿಸಿಕೊಡುತ್ತೀರಾ ಎಂದು ವಿನಯದಿಂದ ಬೇಡಿಕೊಂಡ.
ಗುಹೆಯೊಳಗೆ ಮೌನವಾಗಿ ಕುಳಿತಿದ್ದ ನನ್ನ ಗುರುಗಳ ಬಳಿಗೆ ಅವನನ್ನು ಕರೆದುಕೊಂಡು ಹೋದೆ. ತನ್ನ ಸೌಜನ್ಯವನ್ನು, ವಿನಯಶೀಲತೆಯನ್ನು ಹಾಗೂ ಮೈಗೂಡಿಸಿಕೊಂಡ ಪಾಶ್ಚಾತ್ಯ ರೀತಿ ನಡವಳಿಕೆಗಳನ್ನು ಪ್ರದರ್ಶಿಸಬಯಸಿ, ಸ್ವಾಮೀಜಿ, ತಾವು ಏಕಾಕಿತನವನ್ನು ಅನುಭವಿಸುತ್ತಿರುವಂತೆ ತೋರುತ್ತಿದೆ ಎಂದ. ಅದಕ್ಕೆ ಗುರುಗಳು ಹೇಳಿದರು, ಹೌದು, ನೀನು ಬಂದಿದ್ದೀಯಲ್ಲ, ಅದರಿಂದಾಗಿ ಏಕಾಕಿತನವನ್ನು ಅನುಭವಿಸುತ್ತಿದ್ದೇನೆ. ನೀನು ಬರೋದಕ್ಕೆ ಮುಂಚೆ ನನ್ನೊಳಗಿನ ಆತ್ಮಸಖನ ಸಾಹಚರ್ಯ ಸುಖವನ್ನು ಅನುಭವಿಸುತ್ತಿದ್ದೆ. ನೀನು ಬಂದಿರುವುದರಿಂದ ಈಗ ನಾನು ಏಕಾಕಿ. ನಿಜವಾಗಿಯೂ ಆತ್ಮಸಖ್ಯ ಎಲ್ಲ ಬಾಂಧವ್ಯಗಳಿಗಿಂತಲೂ ಮಿಗಿಲಾದದ್ದು. ತನ್ನೊಳಗಿನ ಆತ್ಮಸುಖವನ್ನು ಅನುಭವಿಸಬಲ್ಲವನು ಯಾವತ್ತೂ ಏಕಾಕಿಯಲ್ಲ. ನಮ್ಮನ್ನು ಏಕಾಕಿಯನ್ನಾಗಿ ರೂಪಿಸುವವರು ಯಾರು? ನಮ್ಮನ್ನು ತಿಳಿದವರು ಹಾಗೂ ಪ್ರೀತಿಸುವವರೆಂದು ವಾದಿಸುವವರು ಅಥವಾ ನಮ್ಮಿಂದ ಪ್ರೀತಿಸಲ್ಪಡುವವರು ನಮ್ಮಲ್ಲಿ ಏಕಾಕಿತನವನ್ನು ಸೃಷ್ಟಿಸುವುದೇ ಅಲ್ಲದೆ ನಮ್ಮನ್ನು ಪರಾವಲಂಬಿಗಳನ್ನಾಗಿ ಮಾಡಿಬಿಡುತ್ತಾರೆ. ಆಂತರ್ಯದ ಶಾಶ್ವತ ಗೆಳೆಯನನ್ನು ನಾವು ಮರೆಯುತ್ತೇವೆ. ನಮ್ಮ ನೈಜ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡರೆ ನಾವು ಬಾಹ್ಯಾವಲಂಬಿಗಳಾಗುವುದಿಲ್ಲ. ಬಾಹ್ಯ ಸಂಪರ್ಕಗಳ ಅವಲಂಬನೆಯು ಅಜ್ಞಾನವಾಗಿದ್ದು ಇದನ್ನು ಹೊರದೂಡಬೇಕು. ಬಾಂಧವ್ಯಗಳು ಮತ್ತು ಜೀವನ ಇವು ಪರಸ್ಪರ ಪರ್ಯಾಯವಾದುವು ಹಾಗೂ ಇದನ್ನು ಬಿಟ್ಟು ಇನ್ನೊಂದಿಲ್ಲ. ಆಂತರ್ಯದ ಗೆಳೆಯನನ್ನು ಅರಿತವರು ಎಲ್ಲರನ್ನೂ ಪ್ರೀತಿಸುತ್ತಾರೆ ಹಾಗೂ ಪರಾವಲಂಬಿಗಳಾಗಿರುವುದಿಲ್ಲ. ಅವರು ಯಾವತ್ತೂ ಏಕಾಕಿಗಳಲ್ಲ. ಏಕಾಕಿತನ ಒಂದು ಜಾಡ್ಯ. ಒಂಟಿಯಿದ್ದು ಆನಂದವಾಗಿರುವುದೆಂದರೆ ಪರಮಸತ್ಯದ ನಿರಂತರ ಸಾನ್ನಿಧ್ಯದ ನಿರಂತರ ಅರಿವಿನ ಸುಖವನ್ನು ಅನುಭವಿಸುವುದು ಎಂದು ಅರ್ಥ. ಅರಸನು ಈ ಬೋಧೆಯನ್ನು ಕೇಳಿದ ನಂತರ ತನ್ನ ಅರಮನೆಗೆ ವಾಪಸ್ಸಾದ. ಬೋಧನೆಯ ತಿರುಳನ್ನು ಮನನ ಮಾಡಿದ. ಧ್ಯಾನ ಸಾಧನೆಯಲ್ಲಿ ತೊಡಗಿದ. ಏಕಾಕಿತನವೆಂಬ ಸ್ವಕಲ್ಪಿತ ಸಂಕಟದಿಂದ ಪ್ರತಿಯೊಬ್ಬರೂ ಬಿಡುಗಡೆ ಪಡೆಯುವುದು ಹಾಗೂ ಜೀವನಾನಂದವನ್ನು ಅನುಭವಿಸುವುದು ಸಾಧ್ಯ ಎಂಬುದನ್ನು ಮನವರಿಕೆ ಮಾಡಿಕೊಂಡ. ಬೋಲೋ ಸಬ್ ಸಂತ್ ಕಿ ಜೈ.